ಮಾಡಿದ್ದೀರಾ?
ಹೌದು, ಇದಕ್ಕಿಂತ ಮುಂಚೆ ಮೇಡಮ್ ನಾನೊಂದು 6-7 ಇಯರ್ಸ್ ನಾನು ಡೆಲಿವರಿ ಮಾಡಿದ್ದೀನಿ.
ಇದಕ್ಕೂ ಮುಂಚೆ ಏನು ಮಾಡ್ತಾ ಇದ್ರಿ ನೀವು? ಓಕೆ.
ಎಲ್ಲ ಥರನೂ Zomato, Swiggy, Amazon, Flipkart, Brozo, Rapido ಅವೆಲ್ಲ ಮಾಡ್ಕೊಂಡು ಸೋತೋದ್ಮೇಲೆ ತಿರ್ಗಾ ಇದು ಬಂದಿರೋದು.
ಹ್ಞೂ
ನಮಗೆ ಉಳ್ಕೊಳ್ಳೋಕ್ಕೆ ಏನೂ ಇರಲಿಲ್ಲ. ಗಾಂಧಿನಗರ ಕಬಾಲ್ ಥಿಯೇಟ್ರು ಅಲ್ಲೇ ನಾನು ಮಲಗಿದ್ದೀನಿ ಒಂದೇ ದಿನ ಕಂಪಲ್ಸರಿ.
ಹ್ಞೂ
ಫುಲ್ ನೈಟ್ ಅಲ್ಲೇ ಕಳೆದಿರೋದು ದಿನ.
ಗಾಂಧಿನಗರ. ಓಕೆ.
ಆ ಆಟೋ ಮೇಲೆ ಒಂದು ತಾರ್ಪಲ್ ಹಾಕೋಕ್ಕೂ ಕೂಡ ನನಗೆ ಕಾಸು ಇರಲಿಲ್ಲ ಆ ಟೈಮಲ್ಲಿ.
ಹ್ಞೂ
ಸೊ ರಾತ್ರಿ ರಾತ್ರಿ ಆಟೋ ತೊಗೊಂಬಂದಿರೋದು ನಾನು.
ಹ್ಞೂ
ರಾತ್ರಿ ರಾತ್ರಿನೇ ಒಡವೆ ಎಲ್ಲ ಅಡ ಇಟ್ಬಿಟ್ಟು, ಸೊ ಮುತ್ತು ಫೈನಾನ್ಸ್ ಅಡ ಇಟ್ಬಿಟ್ಟು ನಾನು ತಂದಿರೋದು ಆಟೋ ಇದು.
ಹ್ಞೂ
ಯಾರು ಕೂಡ ನಮ್ಮನ್ನು ದುಡ್ಡಿಗಂತ ಯಾರು ಹೆಲ್ಪ್ ಮಾಡಿಲ್ಲ. ಮತ್ತು ಊಟಕ್ಕೂ ನನ್ನ ಹತ್ರ ಪರದಾಡಿದ್ದೀನಿ ಆ ಟೈಮಲ್ಲಿ. ಇದೇ McDonald's, Burger King, Pizza Hut, night time ಕೆಲವೊಂದು ಟೈಮಲ್ಲಿ ಊಟ ಎಲ್ಲ ಕೇಳ್ಬಿಟ್ಟಿದ್ದೀನಿ ನಾನು.
ಹ್ಞೂ ಹ್ಞೂ
ಸೊ ಕೆಲವೊಂದು ರೆಸ್ಟೋರೆಂಟಲ್ಲಿ ಕ್ಲೋಸಿಂಗ್ ಟೈಮಲ್ಲೆಲ್ಲ ರೈಸು ಏನಾದರೂ ಉಳಿದೋದ್ರೆ ಅದನ್ನು ಬೇಡಿಕೊಂಡು ಕೂಡ ತಿಂದಿದ್ದೀನಿ ನಾನು. ಇಲ್ಲಿ ನಾವು ಸಂಪಾದನೆ ಮಾಡ್ತೀವಿ ಅಂದಾಗ ನಮಗೆ ಓದಲೇಬೇಕು ಅಂತ ಏನು ಬೇಕಾಗಿಲ್ಲ, 4 ಅಕ್ಷರ ಅಷ್ಟೇ.
ಹೌದು,
ದುಡ್ಡು ಮಾಡಬೇಕು ಅಂತ ಕೆಲವರು ಎಲ್ಲರ ತಲೆ ಇರುತ್ತೆ. ಓದಿರೋರಿಗೆ ಬುದ್ಧಿ ಕಮ್ಮಿ ಸ್ವಲ್ಪ, ಓದಿಲ್ದಿರೋರಿಗೆ ಬುದ್ಧಿ ಜಾಸ್ತಿ. ಓದಿರೋರಿಗೆ ಒಂದೇ ಕೆಲಸ, ಓದಿಲ್ದಿರೋರಿಗೆ ಸಾವಿರಾರು ಕೆಲಸ ಸಿಗುತ್ತೆ.
ಸಾವಿರ ಕೆಲಸ ಇದ್ದೇ ಇರುತ್ತೆ.
ಸೊ ಹಾಗಾಗಿ ಮೇಡಮ್.
ನಮಸ್ಕಾರ Karnataka, ನಿಮ್ಮೆಲ್ಲರಿಗೂ Karnataka ಕಿಚನ್ ಸ್ಟೋರೀಸ್ನ ಇನ್ನೊಂದು ಕತೆಗೆ ಸ್ವಾಗತ ಮತ್ತು ಸುಸ್ವಾಗತ. ನಮ್ಮ ಮಾಯಾನಗರಿ ಬೆಂಗಳೂರಿನಲ್ಲಿರುವ ಅದೆಷ್ಟೋ ಜನ ಯಾರನ್ನೋ ನಂಬಿಕೊಂಡು ಜೀವನ ಕಟ್ಟಿಕೊಳ್ಳಕ್ಕೆ ಅಂತ ಹುಟ್ಟಿದ ಊರು ಬಿಟ್ಟು ಮೊದಲನೇ ಸಲ ಬೆಂಗಳೂರಿಗೆ ಬಂದಾಗ ನಂಬಿ ಬಂದಂತ ವ್ಯಕ್ತಿ ಕೈಗೆ ಸಿಗದೆ ಮೆಜೆಸ್ಟಿಕ್ನ ಬಸ್ ಸ್ಟ್ಯಾಂಡ್ನಲ್ಲೋ ಅಥವಾ ರೈಲ್ವೆ ಸ್ಟೇಷನ್ನಲ್ಲೋ ರಾತ್ರಿ ಕಳೆದು ವಾಪಸ್ ಊರಿಗೆ ಹೋಗದೆ ಏನಾದರೂ ಸಾಧಿಸಲೇಬೇಕೆಂದು ಛಲದಿಂದ ಮತ್ತು ಬದುಕಿನ ಅನಿವಾರ್ಯತೆಯಿಂದ ತಮಗೆ ತಾವೇ ಸಾಂತ್ವನ ಹೇಳಿಕೊಂಡು ಸಿಕ್ಕಂತ ಯಾವುದಾದ್ರು ಚಿಕ್ಕ ಪುಟ್ಟ ಕೆಲಸವನ್ನ ಕಷ್ಟಪಟ್ಟು ಹಗಲು ರಾತ್ರಿ ಅನ್ನೋದು ದುಡಿದು ನೆಲೆ ಕಂಡುಕೊಂಡಿದ್ದಾರೆ. ಇಂಥವುದೇ ಕತೆಗೆ ಮಾದರಿ ಎಂಬಂತೆ ಇಲ್ಲೊಬ್ಬರು ಬರೋಬ್ಬರಿ 7-8 ವರ್ಷ ಡೆಲಿವರಿ ಬಾಯ್ ಆಗಿ ರಾತ್ರಿ ಹಗಲು ಕೆಲಸ ಮಾಡಿ ಸರಿಯಾಗಿ ಒಳ್ಳೆಯ ಊಟ ಸಿಗದೇ ಇದ್ದ ಕಾರಣಕ್ಕೆ ಇಂದು ತನ್ನ ಹಾಗೆ ಕಷ್ಟಪಡುವ ಜನರಿಗೆ ಒಂದೊಳ್ಳೆಯ ಊಟ ನೀಡಬೇಕೆಂದು ತಮ್ಮದೇ ಆದಂಥ ಫುಡ್ ಬಿಸ್ನೆಸ್ ಆರಂಭಿಸಿದ್ದಾರೆ. ಇವರ ಡೆಲಿವರಿ ಜೀವನ ಪಯಣದ ಕತೆ ಕೇಳಲು ನಾವಿಂದು ಬಂದಿದ್ದು ಬೆಂಗಳೂರಿನ ವಿಜಯನಗರಕ್ಕೆ. ಬನ್ನಿ ವೀಕ್ಷಕರೇ, ಇವರ ಸಂಘರ್ಷದ ಕತೆ ಅವರಿಂದಲೇ ಕೇಳಿ ತಿಳಿಯೋಣ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಮೇಡಮ್ ನಮಸ್ತೆ, ನನ್ನ ಹೆಸರು ಸುನೀಲ್ ಅಂತ.
ಓಕೆ ಸರ್, ಇದು ಕನ್ನಡದ ಕೈ ರುಚಿ ಯಾವಾಗ ಸ್ಟಾರ್ಟ್ ಮಾಡಿದ್ದು ಸರ್?
ಮೇಡಮ್ ಅದು ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಗ್ತಾ ಬಂತು.
ಓಕೆ.
ಸೊ ಒಂದು ವರ್ಷ ಆಗ್ತಾ ಬಂತು. ಹೌಸಿಂಗ್ ಬೋರ್ಡ್ ಬ್ರಿಡ್ಜ್ ಇದೆಯಲ್ಲ, ಸೊ ಅಲ್ಲಿ ಸ್ಟಾರ್ಟ್ ಮಾಡಿದ್ದು ನಾವು.
ಹ್ಞೂ ಓಕೆ
ಸೊ ಇವಾಗ ಒಂದು 3 ಮಂತ್ಸಿಂದ ಸ್ಟಾಪ್ ಆಗಿರೋದು ಅಲ್ಲಿ.
ಓಕೆ.
ಅಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ, ಹಾಗಾಗಿ ಅಲ್ಲಿ ಸ್ಟಾಪ್ ಆಗಿರೋದ್ರಿಂದ ಇವಾಗ ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ. ವಿಜಯನಗರ ಫುಡ್ ಸ್ಟ್ರೀಟಲ್ಲಿ ಸ್ಟಾರ್ಟ್ ಮಾಡಿದ್ವಿ ಮೇಡಮ್. ಇವಾಗ
ಹೌದಾ, ಏನಕ್ಕೆ ಸರ್ ಅಲ್ಲಿ ಸ್ಟಾಪ್ ಮಾಡಿದ್ದು?
ಅಂದರೆ ಸ್ಟಾಪ್ ಮಾಡಿದ ರೀಸನ್ ಅಂದರೆ ಮೇಡಮ್, ಅಲ್ಲಿ ಸ್ವಲ್ಪ ಜನ ಎಲ್ಲ ಕ್ರೌಡ್ ಆಗ್ತಿದ್ರು, ಸೊ ಪಬ್ಲಿಕ್ ಎಲ್ಲ ಬರ್ತಿದ್ರು.
ಓಕೆ.
ಸೊ ಹಾಗಾಗಿ ಸ್ವಲ್ಪ ತಗ್ಸಿರೋದು.
ಹ್ಞೂ ಓಕೆ.
ಹಾಗಾಗಿ
ಎಲ್ಲಿ, ಅಲ್ಲಿ ಬ್ರಿಡ್ಜ್ ಮೇಲೆ ಮಾಡ್ತಾ ಇದ್ರಾ ಹೌಸಿಂಗ್ ಬೋರ್ಡಲ್ಲಿ?
ಹೌದು ಹೌದು, ಬ್ರಿಡ್ಜ್ ಮೇಲೇ ಮಾಡ್ತಿದ್ವಿ.
ಓಕೆ
ಇವಾಗ ಅದೇ ಲೊಕೇಶನ್ ನಾ ಚೇಂಜ್ ಮಾಡಿ ಇವಾಗ ವಿಜಯನಗರ ಫುಡ್ ಸ್ಟ್ರೀಟಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ ಇವಾಗ.
ಓಕೆ.
ಹಾಗಾಗಿ ಮೇಡಮ್
ಒಂದು ವರ್ಷದಿಂದ ಇದನ್ನ ಸ್ಟಾರ್ಟ್ ಮಾಡಿದ್ದೀರಾ?
ಹೌದು.
ಇದಕ್ಕೂ ಮುಂಚೆ ಏನು ಮಾಡ್ತಾ ಇದ್ರಿ ನೀವು?
ಇದಕ್ಕಿಂತ ಮುಂಚೆ ಮೇಡಮ್ ನಾನೊಂದು 6-7 ಇಯರ್ಸ್ ನಾನು ಡೆಲಿವರಿ ಮಾಡಿದ್ದೀನಿ.
ಓಕೆ.
ಎಲ್ಲ ಥರನೂ Zomato, Swiggy, Amazon, Flipkart, Brozo, Rapido ಅವೆಲ್ಲ ಮಾಡ್ಕೊಂಡು ಬಂದಿರೋದು.
ಹ್ಞೂ ಹ್ಞೂ
ಅದಷ್ಟು ಕಷ್ಟದಿಂದ ಬಂದಿದ್ದೀವಿ, ನಮ್ಗೆ ಯಾರು ಕೂಡ ಹೆಲ್ಪ್ ಮಾಡಿಲ್ಲ ಇಲ್ಲಿ ತನಕ. ತುಂಬ ನಾನು ಕಷ್ಟದಿಂದ ಬಂದಿರೋದು. ಇವತ್ತು ಮಾಡಿದ್ರೆ ನಾನು ಸಾಲ ಮಾಡಿಬಿಟ್ಟೆ ಮಾಡಿರೋದು.
ಹ್ಮ್.
ತಿರ್ಗಾ ಸೋತೋದ್ಮೇಲೆ ತಿರ್ಗಾ ಇದು ಬಂದಿರೋದು. ಇಷ್ಟು ದಿನ ಏನು ಅಂಗಡಿ ನಡೆದಿದೆ, ನನ್ನ ಹತ್ರ ಸೇವಿಂಗ್ಸ್ ಅನ್ನೋದು ಏನು ಉಳಿಸ್ಕೊಂಡಿಲ್ಲ.
ಹೌದು.
ಸೊ ಇವಾಗಲೂ ಕೂಡ ಸಾಲ ಮಾಡಿ ನಾನು ಮಾಡಿರೋದು, ತಿರ್ಗಾ ಸ್ಟಾರ್ಟ್ ಮಾಡಿದ್ನಿ. ಎಲ್ಲರೂ ಬಂದು ಪ್ರೋತ್ಸಾಹ ಕೊಟ್ಟು ಎಲ್ಲರೂ ಬಂದು ಬೆಳೆಸಬೇಕು ಅಂತ ಕೇಳ್ಕೊತೀನಿ ಮೇಡಮ್. ಹಾಗಾಗಿ
ಓಕೆ, ಇದಕ್ಕೂ ಮುಂಚೆ ನೀವು ಸ್ವಿಗ್ಗಿ, ಝೊಮ್ಯಾಟೊ ಎಲ್ಲದರಲ್ಲೂ ವರ್ಕ್ ಮಾಡ್ತಿದ್ದೆ ಅಂತಂದ್ರೆ ನೀವು ಬೆಂಗಳೂರಿಗೆ ಬಂದಿದ್ದು ಯಾವಾಗ?
ಹೌದು ಮೇಡಮ್, ಹೌದು.
ಅಂದ್ರೆ ನೀವು ಮೂಲತಃ ಯಾವ ಊರು?
ಬೆಂಗಳೂರು ಬಂದು ನಾನು ಮೇಡಮ್, ನಮ್ಮದು ಊರು ಬಂದು ಪ್ರಾಪರ್ ಬಂದು ಹೂವಿನ ಹಡಗಲಿ ಅಂತ.
ಓಕೆ.
ನಾವು ಆ್ಯಕ್ಚುಲಿ ಲಂಬಾಣೀಸು, ಹೂವಿನ ಹಡಗಲಿ ದಾವಣಗೆರೆ ಹತ್ರ.
ಓಕೆ, ಹಾಂ.
ಸೊ ವರ್ಕನಹಳ್ಳಿ ಪೋಸ್ಟು ಸೋಗಿ ತಂಡ ಅಂತ ನಾವು ಲಂಬಾಣೀಸು, ಅಲ್ಲಿ ಅವರು ನಾವು.
ಹ್ಮ್ ಹ್ಮ್.
ಇಲ್ಲಿ ಬಂದು ನಾನು ಒಂದು 10 ವರ್ಷ ಮೇಲಾಗ್ತಾ ಬಂತು, 10-11 ವರ್ಷ ಆಯ್ತು ನಾನು ಬಂದು, 10-11 ವರ್ಷ ಆಗ್ತಾ ಬಂತು.
10-11 ವರ್ಷ ಆಯ್ತು.
ಅದರಲ್ಲಿ 6ರಿಂದ 7 ವರ್ಷ ಡೆಲಿವರಿನೇ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಬಾಕಿದೆಲ್ಲ ಕೆಲವೊಂದು ಕಡೆ ಬೇರೆ ಬೇರೆ ಹೋಟ್ಲಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್
ಕೆಲವೊಂದು ಕಡೆ ಹೌಸ್ ಪಿಕ್ಕಿಂಗು ಮಾಡಿ ಬಂದಿದ್ದೀನಿ.
ಹ್ಮ್
ನಮ್ಮ ಅಪ್ಪು ಅಬ್ಬಾಸನ್ನು ನೆನೆಸ್ಕೊಂಡು ಮಾಡಿರೋದು, ಅವ್ರ ಹೆಸರಿಟ್ಕೊಂಡು ಮಾಡಿರೋದು.
ಹ್ಮ್ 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 ಹ್ಮ್.
ಅದನ್ನು ನೋಡಿ ಎಲ್ಲ ಜನ ನಮ್ಮನ್ನು ನೋಡಿ ಆದರೂ ಬರಬೇಕಂತ ಕೇಳ್ಕೊತೀನಿ ಮೇಡಮ್.
ಓಕೆ, ಅಂತಂದ್ರೆ ನೀವು ಬೆಂಗಳೂರಿಗೆ ಏನಕ್ಕೋಸ್ಕರ ಬಂದಿದ್ದು? ಕೆಲ್ಸದ ಸಂಬಂಧನೇ ಬಂದಿ?
ನಾನು ಸ್ಟಾರ್ಟಿಂಗ್ ಮೇಡಮ್ ನಮಗೆ ಬೇರೆ ನನ್ನ ಫ್ರೆಂಡ್ ಒಬ್ಬ ರೆಫರ್ ಮಾಡಿ ಕರೆದಿದ್ರು ಇಲ್ಲಿ ಕೆಲಸಕ್ಕೆ.
ಹ್ಮ್
ಸೊ ಅವ್ರನ್ನ ನಂಬ್ಕೊಂಡ್ಬಂದು ನಾವು ಅವಾಗೆ ರೆಸ್ಪಾನ್ಸ್ ಇರಲಿಲ್ಲ. ನಂತರ ಒಂದು ಕೀಪ್ಯಾಡ್ ಫೋನ್ ತೊಗೊಂಡು ಬಂದಿರೋನು.
ಹ್ಮ್ ಹ್ಮ್
ಸೊ ಆಮೇಲೆ ಅವಾಗ ನಮಗೆ ಉಳ್ಕೊಳ್ಳೋಕ್ಕೆ ಏನೂ ಇರಲಿಲ್ಲ. ಗಾಂಧಿನಗರ ಕಬಾಲ್ ಥಿಯೇಟ್ರು ಅಲ್ಲೇ ನಾನು ಮಲಗಿದ್ದೀನಿ ಒಂದೇ ದಿನ ಕಂಪಲ್ಸರಿ, ಫುಲ್ ನೈಟ್ ಅಲ್ಲೇ ಕಳೆದಿರೋದು ದಿನ.
ಹ್ಮ್. ಗಾಂಧಿನಗರ. ಓಕೆ, ಬೆಂಗಳೂರು ಅಂದ್ರೆ ಗೊತ್ತಿಲ್ಲ.
ಬೆಂಗಳೂರು ಆವಾಗಲೇ ನಮಗೆ ಅನಿಸಿದ್ದು, ನಾನು ರಿಟರ್ನ್ ಬೆಂಗಳೂರು ಹೋಗಬಾರ್ದು, ಸೊ ಇಲ್ಲೇ ಏನಾದರೂ ನಾನು ಇರಬೇಕಂತ ಅಂದ್ಕೊಂಡು ನಾನು ಇಲ್ಲೇ ಇದ್ದಿದ್ದು.
ಹ್ಮ್.
ಕೋವಿಡ್ ಟೈಮು ಕೂಡ ನಾನು 2 ವರ್ಷ ಇಲ್ಲೇ ಇದ್ದೆ, ಊರಿಗೆ ಕೂಡ ಹೋಗಿರಲಿಲ್ಲ ನಾನು.
ಓಕೆ, ಹೌದು.
ಹಾಗಾಗಿ
ಅಂದ್ರೆ ಬೆಂಗಳೂರಲ್ಲಿ ನಿಮ್ಗೆ ಯಾರು ಗೊತ್ತಿಲ್ಲ, ನಿಮ್ ಫ್ರೆಂಡ್ ಕರ್ಕೊಂಡ್ಬಂದು.
ಇಲ್ಲ, ಸ್ಟಾರ್ಟಿಂಗ್ ಯಾರೂ ಪರಿಚಯ ಇರಲಿಲ್ಲ ಮೇಡಮ್.
ಓಕೆ
ಮುಂಚೆ ಸ್ಟಾರ್ಟಿಂಗ್ ಯಾರೂ ಪರಿಚಯ ಇರಲಿಲ್ಲ. ಸೊ ಕರೆದಿರೋರೇ ಫೋನ್ ತೆಗೆದೇ ಫೋನು ನಮ್ಮ ರೆಸ್ಪಾನ್ಸ್ ಇಲ್ದಂಗೆ ಅದ್ರ ಆಮೇಲೆ ನಾನೇ ಕಬಾಲ್ ಥಿಯೇಟ್ರ್ ಹತ್ರ ರಾತ್ರಿ ಮಲಗಿ ಬೆಳಗ್ಗೆ ಎದ್ದು ನಾನೇ ABM international ಹೋಟ್ಲಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಅದು ಹೌಸ್ ಪಿಕಿಂಗ್ 1.75 2 ವರ್ಷ ನಾನು ಅದರಲ್ಲಿ ಮಾಡಿದ್ದೀನಿ.
ಓಕೆ.
ಆಮೇಲೆ ಎಂಪೈರ್ ಹೋಟ್ಲಲ್ಲಿ ಕೆಲಸ ಮಾಡಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ಆ ಥರ ಅದು ಎಲ್ಲ ನಾನು ನಡ್ಸ್ಕೊಂಡು ಬಂದಿರೋದು ನಾನು.
ಓಕೆ, ಬೆಂಗಳೂರಿಗೆ ಹಂಗಂದ್ರೆ ಜೀವನ ಕಟ್ಕೊಳಕ್ಕೆ ಅಂತಾನೆ ಬಂದಿದ್ದೀರಾ?
ಹೌದು ಮೇಡಮ್, ಅವಾಗ ನಮಗೆ ತುಂಬ ಕಷ್ಟ ಆಯಿತು, ಕಷ್ಟದಿಂದ ಬಂದಿರೋದು ನಾನು ಕೂಡ.
ಎಷ್ಟು? ಹ್ಮ್.
ಸೊ ಇವತ್ತು ಹೋಟ್ಲ ಮಾಡಿದ ಉದ್ದೇಶ ನಾನು ಕೂಡ ಫೈನಾನ್ಸು, ನಾನು ಕೂಡ ಸಾಲ.
ಏನ್ ಎಜುಕೇಶನ್ ಆಗಿದೆ ಸರ್?
3ನೇ ಕ್ಲಾಸ್ ಅಷ್ಟೇ. ಇಲ್ಲ, ಬರೀ 3ನೇ ಕ್ಲಾಸ್, ಬರೀ 3ನೇ ಕ್ಲಾಸ್.
ಎಜುಕೇಶನ್ ಆಗಿಲ್ಲ, ಬರೀ ಮೂರನೇ ಕ್ಲಾಸ್. ಅದಕ್ಕೋಸ್ಕರ ಜೀವನ ಕಟ್ಕೋಬೇಕು, ಏನೋ ಬದುಕಬೇಕು ಅಂತ ಇಲ್ಲಿ ಬಂದಿದ್ದೀರಾ.
ಹೌದು ಹೌದು ಮೇಡಮ್, ಹೌದು.
ಓಕೆ, ಯಾಕೆ ಸರ್? ಯಾಕಂದ್ರೆ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಎಜುಕೇಷನ್ ಕೆಲವರು ಮಾಡಿರ್ತಾರೆ, ಕೆಲವರು ಮಾಡಿರಲ್ಲ, ಅವ್ರದ್ದು ಡಿಪೆಂಡು.
ಹ್ಮ್
ಅವ್ರು ಯಾವ ಥರ ಅವ್ರನ್ನ ಧೈರ್ಯ ಹೇಗೆ ಅವರು ನಡ್ಕೊತಾರೋ ಅದ್ರ ಮೇಲೆ ಜೀವನ ಕಟ್ಕೊತಾರೆ. ಸೊ ನನ್ನ ಉದ್ದೇಶ, ನಾನು ಓದಿಲ್ಲ, ನಾನು ಓದಿರೋದು ಕಮ್ಮಿನೇ.
ಹ್ಮ್.
ಸೊ ನಾನು ಮಾಡಬೇಕಂತ ಸ್ಟಾರ್ಟ್ ಮಾಡಿದ್ದು. ಇದು ಮಾಡೋಕ್ಕಿಂತ ಬ್ರಿಡ್ಜ್ ಮೇಲೇ ಮಾಡಬೇಕಾದ್ರೆ ನನಗೆ ತುಂಬ ಕಷ್ಟ ಬಂದಿದೆ, ತುಂಬ ತೊಂದರೆ ಬಂದಿದೆ. ತುಂಬ ನಮ್ಮನ್ನು ಹೆಲ್ಪ್ ಮಾಡಿದ್ರು ಕೂಡ ನಮ್ಗೆ ಯಾರು ಹೆಲ್ಪ್ ಮಾಡಿಲ್ಲ. ನಾನು ಸ್ಟಾರ್ಟ್ ಮಾಡೋ ಟೈಮಲ್ಲಿ ಆಟೋ ಮೇಲೆ ಒಂದು ತಾರ್ಪಲ್ ಹಾಕೋಕ್ಕೂ ಕೂಡ ನನಗೆ ಕಾಸು ಇರಲಿಲ್ಲ ಆ ಟೈಮಲ್ಲಿ.
ಯಾಕೆ ಸರ್? ಹ್ಮ್ ಹ್ಮ್ ಹ್ಮ್
ಸೊ ರಾತ್ರಿ ರಾತ್ರಿ ಆಟೋ ತೊಗೊಂಬಂದಿರೋದು ನಾನು.
ಹ್ಮ್
ರಾತ್ರಿ ರಾತ್ರಿನೇ ಒಡವೆ ಎಲ್ಲ ಅಡ ಇಟ್ಬಿಟ್ಟು, ಸೊ ಮುತ್ತು ಫೈನಾನ್ಸ್ ಅಡ ಇಟ್ಬಿಟ್ಟು ನಾನು ತಂದಿರೋದು ಆಟೋ ಇದು.
ಹ್ಮ್.
ಯಾರು ಕೂಡ ನಮ್ಮನ್ನು ದುಡ್ಡಿಗಂತ ಯಾರು ಹೆಲ್ಪ್ ಮಾಡಿಲ್ಲ.
ಪರ್ಸ್ನಲ್ಲಾಗಿ ನನಗೆ ಹೇಳ್ಬೇಕಂದ್ರೆ ನನ್ನ ಒಬ್ಬ ಫ್ರೆಂಡ್ ಇದ್ದಾನೆ, ಅವನೇ ತುಂಬ ನನಗೆ ಹೆಲ್ಪ್ ಮಾಡ್ತಾನೆ, ತುಂಬ ನನಗೆ ಸಪೋರ್ಟ್ ಮಾಡ್ತಾನೆ.
ಹ್ಮ್
ನಾವು ಉತ್ತರ Karnataka, ಪ್ರವೀಣ್ ಅಂತ ಅವನ ಹೆಸರು.
ಓಕೆ.
ನಾನು ಯಾವ ಟೈಮ್ ಫೋನ್ ಮಾಡಿದ್ರು ಕೂಡ ನನಗೆ ದುಡ್ಡಿಗೆ ಅಂತೂ ಯಾವತ್ತೂ ನನಗೆ ಇಲ್ಲ ಅಂತ ಹೇಳಲ್ಲ.
ಹ್ಮ್
ಅದೊಂದು ನನ್ನ ಮಾತು ಕೊಟ್ಟಿದ್ದೀನಿ ಪ್ರವೀಣಣ್ಣ, ನಾನು ಇವತ್ತು ಮಾಡಿದ್ದೀನಿ, ಆ ಮಾತು ಪ್ರಕಾರ ನಾನು ನಡ್ಕೊತೀನಿ. ನಾನು ನನ್ನ ಕಾಲ ಮೇಲೆ ನನ್ನ ಧೈರ್ಯದಿಂದ ನೀವು ಕೊಟ್ಟಿರೋ ಬೆಲೆ ನಾನು ಉಳಿಸ್ಕೊತೀನಿ ಅಂತ ಹೇಳ್ಬೋದು ಮೇಡಮ್, ಅಷ್ಟೇ.
ಓಕೆ, ಇರಲಿ ಸರ್, ಪರವಾಗಿಲ್ಲ. ಸ್ಟಾಪ್ ಮಾಡಿ.
ನಮ್ಮ ಜೊತೆ ನಮ್ಮ ತಂದೆ ಇದ್ದಾರೆ ಮೇಡಮ್.
ಓಕೆ, ಫ್ಯಾಮಿಲಿ ಎಲ್ಲ ಅಲ್ಲೇ ಇದ್ರ?
ನನ್ನ ತಂದೆ, ನನ್ನ ವೈಫು, ಫ್ಯಾಮಿಲಿ ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇರೋದು.
ಓಕೆ
ಅಪ್ಪ ಅಮ್ಮ, ನನ್ನ ವೈಫು ಎಲ್ಲರಿದ್ದಾರೆ. ಅವರೇ ನನ್ನ ಸಪೋರ್ಟ್ ಮಾಡಿ ಮಾಡ್ತಾ ಇರೋದು.
ಓಕೆ
ಯಾರು ಕೆಲಸದವ್ರು ಯಾರು ಇಟ್ಕೊಂಡಿಲ್ಲ, ನಾವೇ ಮನೆಯವರೇ ಮಾಡ್ತಾ ಇರೋದು.
ಓಕೆ.
ಸೊ ಹಾಗಾಗಿ ಮೇಡಮ್.
ಸೊ ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ? ಒಂದು 8-10 ವರ್ಷ ಆಯ್ತು.
ಹೌದು ಮೇಡಮ್.
ಇನ್ನು ನಿಮ್ಮದೇ ಆದಂಥ ಜೀವನ ನಿಲ್ಬೇಕು ಅಂದಕ್ಕೆ ಇನ್ನೂ ಪ್ರಯತ್ನನೇ ಪಡ್ತಾ ಇದ್ದೀರಾ.
ಅದು ಒಂದು ಹೇಳಬೇಕಂದ್ರೆ ಮೇಡಮ್, ನಾವೇನಾದರೂ ಮಾಡ್ತೀವಿ ಅಂದಾಗ ನಮ್ಮನ್ನು ತಡೆಯೋಕ್ಕೆ, ನಮ್ಮನ್ನು ತುಳಿಯೋಕ್ಕೆ ತುಂಬ ಜನ ಬರ್ತಾರೆ.
ಹೌದು
ನಾವು ಧೈರ್ಯದಿಂದ ಯಾವಾಗ ನಾವು ಮಾಡ್ತೀವಿ ಅಂತ ಅನ್ಕೊಂತೀವಲ್ಲ, ಆವಾಗಲೇ ನಮ್ಮ ಧೈರ್ಯ ಬರೋದು.
ಹೌದು
ಸೊ ನಮ್ಮ ಹಿಂದೆ ಎಷ್ಟೋ ಜನ ಮಾಡಬೇಡ, ನಿನ್ನ ಇವಾಗಲೇ ದುಡ್ಡು ಹಾಕ್ತೀನಿ ಅನ್ನೋರು ನಮ್ಗೆ ಯಾರು ನೋಡಲ್ಲ.
ಹೌದು
ಸೊ ಫ್ರೆಂಡ್ಸ್ ಆಗ್ಬೋದು, ದುಡ್ಡು ವಿಷಯ ಆಗ್ಬೋದು, ಲವರ್ ಆಗ್ಬೋದು, ನಂಬಿಕೆ ಅನ್ನೋದು ಸುಳ್ಳಾಗ್ಬಿಡುತ್ತೆ ಆ ಟೈಮಲ್ಲಿ.
ಹೌದು
ಉಳಿಸ್ಕೊಳ್ಳೋದು ತುಂಬ ಕಮ್ಮಿ ಜನ, ಅದು ಉಳಿಸ್ಕೊಳೋದಷ್ಟು ನಮ್ಮ ಲೈಫಿಗೆ ತುಂಬ ಒಳ್ಳೇದಂತ ಹೇಳ್ತಾ ಇದ್ದೀನಿ ಮೇಡಮ್.
ಹೌದು. ಯಾಕಂತಂದ್ರೆ ನೀವು ಡೆಲಿವರಿ ಕೆಲಸ ಎಲ್ಲ ಮಾಡ್ತಿದ್ದೀರಾ, ತುಂಬಾ ಕೆಲಸ.
ಹೌದು ಮೇಡಮ್.
ಆ ಕೆಲಸ ಮಾಡೋಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್? ಯಾಕಂದ್ರೆ
ಅದು ನಾನು ಒಂದು ಹೊತ್ತು ಊಟಕ್ಕೂ ನನ್ನ ಹತ್ರ ಪರದಾಡಿದ್ದೀನಿ ಆ ಟೈಮಲ್ಲಿ. ಇದೇ McDonald's, Burger King, Pizza Hut, night time ಕೆಲವೊಂದು ಟೈಮಲ್ಲಿ ಊಟ ಎಲ್ಲ ಕೇಳ್ಬಿಟ್ಟಿದ್ದೀನಿ ನಾನು.
ಹ್ಮ್ ಹ್ಮ್
ಸೊ ಕೆಲವೊಂದು ರೆಸ್ಟೋರೆಂಟಲ್ಲಿ ಕ್ಲೋಸಿಂಗ್ ಟೈಮಲ್ಲೆಲ್ಲ ರೈಸು ಏನಾದರೂ ಉಳಿದೋದ್ರೆ ಅದನ್ನು ಬೇಡಿಕೊಂಡು ಕೂಡ ತಿಂದಿದ್ದೀನಿ ನಾನು.
ಹ್ಮ್
ಸೊ ಹಾಗಾಗಿ ತುಂಬ ಕಷ್ಟದಿಂದ ನಾನು ಕೂಡ ಡೆಲಿವರಿ ಮಾಡಿರೋದು. ಅದು ಬೇರೆ ಕೆಲವರೆಲ್ಲ ಡೇ ಟೈಮೆಲ್ಲ ಮಾಡಿದ್ದಾರೆ, ನಾನು ನೈಟು ಮಾಡಿದ್ದೀನಿ, ಡೇನೂ ಮಾಡಿದ್ದೀನಿ.
ಹ್ಮ್
ಇದೇ ರಾಜಾಜಿನಗರಲ್ಲಿ ನಾನು 7 ವರ್ಷ, 7 ಮುಕ್ಕಾಲು, 6 ಮುಕ್ಕಾಲು 7 ವರ್ಷ ನಾನು ಕಂಪ್ಲೀಟ್ ಮಾಡಿದ್ದೀನಿ ಅದೇ ಕೆಲಸ, ಎಲ್ಲ ಥರ ಡೆಲಿವರಿ.
ಓಕೆ. ಇದನ್ನ ಹೆಂಗ್ ಶುರು ಮಾಡ್ಕೊಂಡ್ರಿ?
ಸೊ ಹಾಗಾಗಿ ಇದು ಮೇಡಮ್ ನಾನು ಇಲ್ಲ, ನಾನು ಕೆಲವೊಂದು ಟೈಮಲ್ಲೆಲ್ಲ ಊಟಕ್ಕೆಲ್ಲ ಫುಟ್ಪಾತಲ್ಲೆಲ್ಲ ಹೋಗ್ತಿದ್ವಿ ಡೆಲಿವರಿ ಟೈಮಲ್ಲಿ, ಆರ್ಡ್ರ್ ಬಿದ್ದಾಗ ಮತ್ತು ಅರ್ಜೆಂಟಲ್ಲಿ ಕಸ್ಟಮರ್ ಟಾರ್ಚರ್ ಮಾಡಿದಾಗ ಅದೆಲ್ಲ ನೋಡಿಕೊಂಡು ನಾನು ಊಟ ಮಾಡೋ ಟೈಮಲ್ಲಿ ನೋಡ್ತಿದ್ವಿ, ಅಬ್ಸರ್ವ್ ಮಾಡ್ತಿದ್ವಿ.
ಅಂದ್ರೆ ನಿಮ್ಗೆ ಅಡಿಗೆ ಎಲ್ಲ ಬರ್ತಾ ಇತ್ತಾ? ಹ್ಮ್ ಹ್ಮ್
ಸೊ ರೈಸು ಹಾಕಿಕೊಟ್ರೆ ಹಾಫ್ ರೈಸ್ ಅಂದರೂ ಕೂಡ ಹಾಫ್ಗಿಂತ ಕಮ್ಮಿನೇ ಕೊಡೋದು.
ಹ್ಮ್
ಸೊ ಹಾಫಿಗೆ 30 ರೂಪಾಯಿ ಚಾರ್ಜ್ ಮಾಡೋದು. ಚಿಕನ್ ಕೇಳಿದ್ರು ಚಿಕನ್ ಕರೆಕ್ಟಾಗಿ ಕ್ವಾಂಟಿಟಿ ಕೊಡ್ತಾ ಇರಲಿಲ್ಲ. ಸೊ ಏನಾದ್ರು ತಿನ್ಬೇಕು ಅನ್ನಿಸ್ಬೇಕಂದ್ರೂ ನಮಗೆ ಸೊ ಒಳ್ಳೆ ಊಟ ಅನ್ನೋದು ಸಿಗ್ತಾ ಇರಲಿಲ್ಲ. ಸೊ ಮಾಡಿದ್ದು ಉದ್ದೇಶ ಅಷ್ಟೇ, ನಾನು ಮೇನಾಗಿ ಡೆಲಿವರಿ ಬಾಯ್ಸ್ಗೆ ಮತ್ತು ಪಬ್ಲಿಕ್ನವರಿಗೆ ಅಂತ ಮಾಡಿರೋದು ಇದು ಮೇಡಮ್. ಅದು ಉದ್ದೇಶ ಕೊಡ್ತಾ ಇರೋದು ಅನ್ಲಿಮಿಟೆಡ್ ಊಟ ಉದ್ದೇಶ. ನಾವೇನೇ ಸಂಪಾದನೆ ಮಾಡೋದು ನಮ್ಮ ಜೊತೆ ಏನೂ ಇರಲ್ಲ.
ಹೌದು.
ಸೊ ನನ್ನನ್ನು ನೋಡಿ ಆದರೂ 4 ಜನ ಕಲಿಬೇಕು ಅಂತ ಮಾಡ್ತಾ ಇರೋದು ಮೇಡಮ್. ಹಾಗಾಗಿ
ಓಕೆ, ನೇಮ್ ಹೆಂಗ್ ಸೆಲೆಕ್ಟ್ ಮಾಡಿದ್ರಿ ಸರ್? ಅಪ್ಪು ಸರ್ ಇದ್ದಾರೆ, ಅಪ್ಪು ಫ್ಯಾನ್ ನೀವು ಅಂತ ಹೇಳಿದ್ರಿ, ಅಪ್ಪು ಸರ್ ಫ್ಯಾನ್ ಅಂತ.
ಹೌದು ಮೇಡಮ್, ಹೌದು ಮೇಡಮ್,
ಮತ್ತೆ ಕನ್ನಡದ ಕೈ ರುಚಿ ಅಂತ ಹಾಕಿದ್ರೆ ಏನಕ್ಕೆ ಅದನ್ನ ಆ ತರ ಹಾಕಿದ್ರೆ?
ಹೌದು ಮೇಡಮ್. ಇದು ಹೆಸರು ಸೆಲೆಕ್ಟ್ ಮಾಡಿದ್ದು ನಾವು ಒಂದು 2ರಿಂದ 3 ದಿನ ಟೈಮ್ ತೊಗೊಂಡು ಸೊ ನಾನು ನನ್ನ ವೈಫು ಸಜೆಷನ್ ಮಾಡಿ ಇಟ್ಟಿರೋ ಹೆಸರಿದು.
ಹ್ಮ್.
ಸೊ ಅಪ್ಪು ಸರ್ ಫೋಟೋ ಹಾಕಿದ ರೀಸನ್ ಅಂದರೆ ನಾನು ಇವತ್ತು ನೋಡಿದ್ದೀನಿ, ನೆಕ್ಸ್ಟ್ ಡೇ ಡೆತ್ ಆಗಿದ್ದಾರೆ ಅಪ್ಪು ಸರ್. ಇದೇ ರೈಸ್ ಕೋರ್ಸಲ್ಲೇ ಬಂದಿದ್ರು ಅವರು.
Okay okay okay.
ಆ ಟೈಮಲ್ಲಿ ಇವತ್ತು ನಾನು ಮೀಟ್ ಮಾಡಿದ್ದೀನಿ, ನೆಕ್ಸ್ಟ್ ಡೇ ಸತ್ತೋಗಿದ್ದಾರೆ.
First time meet ಮಾಡಿದ್ರಿ. ಓಕೆ.
ಅದು ನಾನಾಗೆ ಮೀಟ್ ಮಾಡಲಿಲ್ಲ, ಅವರಾಗೆ ನಾನು ಮೀಟ್ ಮಾಡಲಿಲ್ಲ. ನಾನು ಡೆಲಿವರಿ ಕೊಡೋ ಟೈಮಲ್ಲಿ ನಾನು ಗುರ್ತಿಡ್ದು ಮಾತಾಡಿಸಿದ್ದು ಮೇಡಮ್ ಆ ಟೈಮಲ್ಲಿ.
ಹ್ಮ್. ಓಕೆ ಓಕೆ.
ಹಾಗಾಗಿ ಮಾತಾಡಿದ್ರು.
ಮಾತಾಡಿದ್ರೆ ಸರ್?
ಮಾತಾಡಿಬಿಟ್ಟು ನಮಗೆ ಕೆಲವೊಂದು ಜನದ ನಂಬರು ಕೊಟ್ಟಿದ್ರು.
ಓ, ಲಕ್ಕಿ ನೀವೇ. ಓಕೆ.
ಅವ್ರ ಹೆಸರು ಬೇಡ, ನೀನು ಬನ್ನಿ ಮನೆ ಹತ್ರ ಅಂದು.
ಹ್ಮ್.
ನೆಕ್ಸ್ಟ್ ಡೇನೆ ನಾನು ಚಿಕ್ಕಪೇಟೆಯಲ್ಲಿ ಡೆಲಿವರಿ ಕೊಡೋ ಟೈಮಲ್ಲಿ ಡೆತ್ ಆಗಿರೋದಕ್ಕೆ ನಾನು ಒಂದು ಮಂತು 15 ಡೇಸ್ ಕೆಲಸ ಮಾಡಲಿಲ್ಲ.
ಓಕೆ ಓಕೆ.
ಸೊ ಆ ಥರ ಮೇಡಮ್. ಹಾಗಾಗಿ
ನಿಮಗೆ ಕುಕ್ಕಿಂಗ್ ಎಲ್ಲ ಮಾಡಕ್ ಮೊದ್ಲಿಂದಾನು ಬರ್ತಾ ಆಯ್ತಾ?
ಕುಕ್ಕಿಂಗ್ ಎಲ್ಲ ಮೇಡಮ್ ನಾನು ಫಸ್ಟು ಮಂಗಳೂರಲ್ಲೆಲ್ಲ ಬೋಟ್ ಕೆಲಸ ಎಲ್ಲ ಮಾಡಿದ್ದೀನಿ, ಫಿಶಿಂಗ್ ಎಲ್ಲ, ಬೋಟು ಮತ್ತು ಅಲ್ಲೆಲ್ಲ ಇದ್ದು ಮಂಗಳೂರು ಮಲ್ಪಿಲೆಲ್ಲ.
ಹ್ಮ್. ಓಕೆ. ಹೌದು
ಸೊ ಹಾಗಾಗಿ ನಮ್ಗೆ ಸ್ವಲ್ಪ ಒಂದು ಅನುಭವ.
ಹೌದು.
ಸೊ ನಾವು ಮಾಡೋಣ ಒಂದು ಫಿಶ್ ಮೀಲ್ಸ್ ಅಂತ ಸ್ಟಾರ್ಟ್ ಮಾಡೋಣ, ಟೇಸ್ಟ್ ನನಗೆ ಗೊತ್ತಿದ್ದಿಲ್ಲ ಅಂತ ಅಂದ್ಕೊಂಡು ಸೊ ಸ್ಟಾರ್ಟ್ ಮಾಡಿರೋದು ಮೇಡಮ್.
ಹ್ಮ್.
ಹಾಗಾಗಿ
ಹೌದು, ಯಾಕಂದ್ರೆ ಸ್ಟಾರ್ಟ್ ಮಾಡಬೇಕು ಅಂದ ತಕ್ಷಣನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಬೇಕಾದಂತಹಗಳು ಮೇಯ್ನು ನಿಮ್ಮದು ಫಿಶ್ಶು.
ಹೌದು.
ಅದು ಎಲ್ಲಿ ಪರ್ಚೇಸ್ ಮಾಡ್ತೀರಾ? ಯಾಕಂದ್ರೆ ಅದು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅಂದ್ರೆ.
ಇದು ಮೇಡಮ್ ನಾನು ಸ್ಟಾರ್ಟಿಂಗ್ ಸುನತ್ಕಟ್ಟೆ ಕಡೆಯಿಂದ ತಗೊಳ್ತಿದ್ವಿ, ಅವರೇ ರೆಫರ್ ಮಾಡಿ ಅಲ್ಲಿಂದಾನೇ ತಗೊಳ್ಳೋದು ಮೀನು.
ಓಕೆ. ಹ್ಮ್
ಮತ್ತು ಇದಕ್ಕೆ ನಾವು ಪ್ಲೇಟು ಇದಾವಲ್ಲ, ಸೊ ಪ್ಲೇಟೇ 5, 6, 7 ರುಪೀಸ್ ತನಕ ಈಗ ರೀಚ್ ಆಗಿದೆ, ಇವಾಗ ಜಾಸ್ತಿ ಆಗಿದೆ ಕಾಸ್ಟು.
ಹ್ಮ್. ಓಕೆ. ಹ್ಮ್.
ನಾನು ಸ್ಟೀಲ್ ಪ್ಲೇಟ್ ಯಾವುದು ಆ್ಯಡ್ ಮಾಡಿಲ್ಲ, ಎಲ್ಲ ಅಡಿಕೆ ಪ್ಲೇಟೇ ಮಾಡ್ತಾ ಇರೋದು. ಉದ್ದೇಶ ಏನಪ್ಪ ಅಂದರೆ ಅಫಿಷಿಯಲ್ ಅವರು ಬಂದು ನೋಡಿಬಿಟ್ಟು ಅಡಿಕೆ ಪ್ಲೇಟ್ ಇದೆ ಅಂತ ಅಂದ್ಕೊಂಡು ಬಂದು ತಿನ್ನೋಕ್ಕಾದ್ರೂ ಬರ್ತಾರಂತ ಅಂದ್ಕೊಂಡು ಆ ಸಜೆಷನಿಂದ ಸ್ಟಾರ್ಟ್ ಮಾಡಿದ್ದು.
ಪ್ಲಾಸ್ಟಿಕ್ ಏನು ಯೂಸ್ ಮಾಡಿ?
ಪ್ಲಾಸ್ಟಿಕ್ ಎಲ್ಲ ಯಾವುದು ಏನು ಯೂಸ್ ಮಾಡಲ್ಲ ಮೇಡಮ್.
ಓಕೆ
ಸೊ ಬರೇ ಒಂದು 1 kg ಮೀನಿಂದ ಸ್ಟಾರ್ಟ್ ಮಾಡಿದ್ವಿ ನಾವು, ಒಂದು 10 ಮುದ್ದೆಯಿಂದ ಸ್ಟಾರ್ಟ್ ಮಾಡಿದ್ವಿ.
ಓಕೆ. ಇವಾಗ ಎಷ್ಟು ಹೋಗ್ತಿದೆ ಸರ್?
ಇವಾಗ ಅಲ್ಲಿ ಬ್ರಿಡ್ಜ್ ಮೇಲೆ ಕಮ್ಮಿ ಅಂದ್ರೆ ಮೇಡಮ್ ಒಂದು ಹೇಳೋಕ್ಕಾಗದಷ್ಟು ನನಗೆ ಬೆನಿಫಿಟ್ ಇತ್ತು ಅಲ್ಲಿ.
ಓಕೆ.
ಸೊ ಜನ ಪಬ್ಲಿಕ್ನವರೇ ಬಂದು ನಮಗೆ ಸಪೋರ್ಟ್ ಮಾಡ್ತಿದ್ರು, ಅಷ್ಟು ಕ್ರೌಡ್ ಜನ ಬರ್ತಿದ್ರು.
ಓಕೆ.
ಇವಾಗ ವಿಜಯನಗರದಲ್ಲಿ ಅಂದರೆ ಹೊಸ ಜಾಗ, ಹೊಸ ಏರಿಯಾ, ಹೊಸ ಜನ, ಸೊ ಸ್ವಲ್ಪ ಟೈಮ್ ಹಿಡಿಬೋದು.
ಸ್ವಲ್ಪ ಟೈಮ್ ತಗೊಳುತ್ತೆ. ಹ್ಮ್.
ಸೊ ಹಾಗಾಗಿ ಇವಾಗ ಟೈಮ್ ತಗೋಬೋದು ಮೇಡಮ್. ಹಾಗಾಗಿ
ಓಕೆ ಸರ್, ಬೆಂಗಳೂರು ಹೆಂಗೆ ಅಂತಂದ್ರೆ ನಾವು ಎಲ್ಲೇ ಏನೇ ದೂರ ದೂರದಿಂದ ಎಲ್ಲ ಕಡೆಯಿಂದನೂ ಬೆಂಗಳೂರಿಗೆ ತುಂಬ ಜನ ಬರ್ತಾರೆ, ಜೀವನ ಕಟ್ಕೋಬೇಕು ಅಂತಾನೆ ಬರ್ತಾರೆ.
ಹೌದು
ದೂರದಿಂದ ನೋಡಿದಷ್ಟು ಈಸಿ ಅಂತೂ ಇರೋದಿಲ್ಲ.
ಹೌದು.
ಇಲ್ಲಿಗೆ ಬಂದು ನಿಂತ ಮೇಲೇನೆ. ಬಟ್ ಬೆಂಗಳೂರು ಯಾವತ್ತೂ ಕೈ ಬಿಟ್ಟಿಲ್ಲ.
ಇಲ್ಲ ಮೇಡಮ್, ಅದು ಮಾತಂದರೆ ಇವಾಗ ಬೆಂಗಳೂರಲ್ಲಿ 90% ಹಳ್ಳಿಯವರೇ ಬರೋದು ಜಾಸ್ತಿ.
ಹೌದು ಹೌದು
ಕೆಲವೊಂದು IT field ಆಗ್ಬೋದು, ಎಲ್ಲೊಂದು ಕೆಲವೊಂದು ಸಣ್ಣ ಪುಟ್ಟ ಕೆಲಸ ಮಾಡ್ಬೋದು, ಡೆಲಿವರಿನೇ ಇರ್ಬೋದು. ಸಿಕ್ಕಾಪಟ್ಟೆ ಕಷ್ಟ ಇಲ್ಲದೆ ಯಾವುದೂ ಇಲ್ಲ ಅವರಿಗೆ.
ಹೌದು.
ಅಂದರೆ ಏನಪ್ಪ ಅಂದರೆ ಇಲ್ಲಿ ಕಷ್ಟಪಟ್ಟು ನಾವು ಇಲ್ಲೇ ಮಾಡ್ತೀನಿ ಅಂದರೆ ಅದು ಜೀವನ ನಾವು ಕಟ್ಕೊತೀವಿ.
ಹಾಂ.
ಎಷ್ಟೋ ಜನ ಲೈಫು ಹಾಳಾಗಿದೆ, ಬೆಂಗಳೂರು ಬೇಡ ಹೋಗ್ಬೇಡ ಅನ್ನೋರು ಇದ್ದಾರೆ.
ಹೌದು
ಅದು ನಮ್ಮ ಧೈರ್ಯ ಮೇಲೆ. ಅದು ನಾವು ಒಂದೇ ಸಲ ನಾವು ಮಾಡಲೇಬೇಕು ನಿಂತರೆ ನಮ್ಮನ್ನ ಎಷ್ಟೋ ಜನ ತಡೆಯೋಕೆ ಬರ್ತಾರೆ, ಎಷ್ಟೋ ಜನ ನಮ್ಗೆ ಬೇಡ ಅನ್ಸುತ್ತೆ. ಅಪ್ಪ ಅಮ್ಮನ ಒಂದ್ಸಲ ನೆನೆಸ್ಕೊಂಡು ಅವತ್ತು ಅಂದ್ಕೊಂಡು ನಾವು ನಡ್ಸಿದ್ರೆ ಎಲ್ಲ ಆಗುತ್ತೆ ಮೇಡಮ್.
ಹೌದು, ನೀವು ಬಂದಾಗ ಒಬ್ಬರೇ ಬಂದಿದ್ದೀರಾ?
ಹಾಗಾಗಿ ನಾವು ಸ್ಟಾರ್ಟ್ ಮಾಡಿದಾಗ ನನ್ನ ವೈಫು ನಮ್ಮ ತಂದೆಯವರು ಸ್ಟಾರ್ಟ್ ಮಾಡಿದ್ದು ನಾವು ಸ್ಟಾರ್ಟಿಂಗಲ್ಲಿ.
ಹ್ಮ್ ಓಕೆ
ಸೊ ಆಮೇಲೆ ಸ್ವಲ್ಪ ಜನಗಳು ಬರಂಗಾಯಿತು, ಕ್ಲಿಕ್ ಆಯಿತು. ಆಮೇಲೆ ನಮ್ಮ ಬ್ರದರು, ನಮ್ಮ ಬ್ರದರ್ ವೈಫು, ನಮ್ಮ ತಾಯಿ ಎಲ್ಲ ಅವರೆಲ್ಲ ಸೇರ್ಕೊಂಡು ನಾವು ಸ್ಟಾರ್ಟ್ ಮಾಡಿದ್ವಿ.
ಓಕೆ. ಸೊ ಈಗ ಎಲ್ಲ ಫ್ಯಾಮಿಲಿ ನೀವು ಅಲ್ಲಿಂದ ಬ್ಯಾಂಗ್ಳೂರ್ಗೆ ಎಲ್ಲರೂ ಶಿಫ್ಟ್ ಆಗ್ಬಿಟ್ಟಿದೆ.
ಹೌದು ಮೇಡಮ್, ಎಲ್ಲ ಬೆಂಗಳೂರಲ್ಲೇ ಇರೋದು.
ಓಕೆ.
ಸೊ ಎಲ್ಲರೂ ಕೂಡ ಮನೆಯಲ್ಲೇ ನಾವು ಅಡುಗೆ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಫಿಲ್ಟ್ರು ಕ್ಯಾನೆಲ್ಲ ಹಾಕ್ತೀವಿ.
ಹ್ಮ್
ಮುದ್ದೆ, rice, chicken sambar, fish curry ಎಲ್ಲ ಫಿಲ್ಟ್ರ್ ಕ್ಯಾನೇ ಹಾಕೋದು. ಕುಡಿಯೋಕ್ಕೂ ಫಿಲ್ಟ್ರ್ ಕ್ಯಾನೇ.
ಹ್ಮ್.
ಯಾವುದೇ ಥರದ್ದು ಬೇರೆ ವಾಟರ್ ಯಾವುದು ಹಾಕೋದಿಲ್ಲ ಮೇಡಮ್.
ಓಕೆ, ಏನಕ್ಕೆ ಕೇಳಿದೆ ಅಂತಂದ್ರೆ ಎಲ್ಲರಿಗೂ ನಾವು ಬೆಂಗಳೂರಿಗೆ ಹೋಗ್ಬೇಕು, ಜೀವನ ಕಟ್ಕೋಬೇಕು, ಅಲ್ಲಿಂದ ಎಲ್ಲರೂ ಬರ್ತಾರೆ ಅಷ್ಟೇ ಆಸೆಯಿಂದ, ನಾವು ಬದುಕ್ತೀನಪ್ಪ, ಏನೋ ಒಂದು ಜೀವನ ಮಾಡ್ಬೋದು ಅಂತ.
ಹಾಂ ಹಾಂ
ಇಲ್ಲಿ ಬಂದ್ಮೇಲೆ ಗೊತ್ತಾಗುತ್ತೆ ಬೆಂಗಳೂರು ಏನು, ನಾವು ಹೇಗೆ ಬದುಕಬೇಕು ಇಲ್ಲಿ.
ಇಲ್ಲ ಮೇಡಮ್,
ಸೊ ಅಷ್ಟು ಈಸಿ ಇದೆಯಾ ಇಲ್ಲಿ ಬಂದು ಬದುಕೋದು, ಇಲ್ಲ ನಾವು ಸ್ಟ್ಯಾಂಡಾಗಿ ನಿಂತ್ಕೋಬೇಕಾ ಏನು?
ಹಾಂ ಇಲ್ಲ ಮೇಡಮ್, ಅದು ಗೊತ್ತಾಯಿತು. ಬಟ್ ಅದ್ರ ಪ್ರಶ್ನೆ ಏನಂದರೆ ಇವಾಗ ಉತ್ತರ, ನಾವು ಇಲ್ಲಿ ಬಂದಾಗ ನಮ್ಮನ್ನು ಯಾರು ಪರಿಚಯ ಇದ್ದಾರೋ ಇಲ್ಲ ಗೊತ್ತಿಲ್ಲ. ನಾವು ಬಂದು ಒಂದು ಕಡೆ ನಾವು ಕೆಲಸ ಮಾಡ್ತೀವಿ ಅಂದರೆ ನಾನು ಮಾಡಲೇಬೇಕು ಅಂತಿದ್ರೆ ಅದು ಹಾಗೆ ಆಗತ್ತೆ.
ಹೌದು
ನಾನು ಮಾಡಲೇಬೇಕು ಅಂತ ಇಲ್ಲಿ ಒಂದು 4 ದಿನ ಕೆಲಸ ಮಾಡೋದು, ಇಲ್ಲ ಅಲ್ಲಿ ಒಂದು 4 ದಿನ ಕೆಲಸ ಅದು ಸೆಟ್ ಆಗಲಿಲ್ಲ ಊರಿಗೆ ಹೋಗ್ಬಿಡೋದು.
ಹೌದು
ಇಲ್ಲಿಲ್ಲ ಅಂದ್ರೆ ನಾಳೆ ಊರಿಗೆ ಹೋದ್ರೆ ನಾನು ಇದಕ್ಕಿಂತ ಜಾಸ್ತಿ ಕಷ್ಟಪಡ್ತೀನಿ. ನಾನು ಇವತ್ತು ಇಲ್ಲಿ ಬಿಟ್ಟು ಹೋದರೆ ಇದಕ್ಕಿಂತ ಜಾಸ್ತಿ ನಾನು ಕಷ್ಟಪಡ್ತೀನಿ, ನಾನು ಅನುಭವಿಸ್ತೀನಿ.
ಹೌದು ಹೌದು.
ಸೊ ಅದಕ್ಕೆ ನಾನು ಇಲ್ಲೇ ಯಾಕೆ ಮಾಡ್ಬಾರ್ದು ಅಂತ ಹೇಳಿ ಈಗ ತಿರ್ಗಾ ನಾನು ಇಲ್ಲಿ ಸ್ಟಾರ್ಟ್ ಮಾಡಿರೋದು.
ಓಕೆ ಓಕೆ.
ಹಾಗಾಗಿ
ಅಲ್ಲಿ ಊರಲ್ಲಿ ನಿಮಗೆಲ್ಲ ಮನೆ ಆಸ್ತಿ?
ಊರಲ್ಲಿ ಮೇಡಮ್ ನಮ್ದೇನು ಜಾಸ್ತಿ ಇಲ್ಲ ಆಸ್ತಿ ಎಲ್ಲ, ಒಂದು ಅರ್ಧ ಎಕರೆ ಆಸ್ತಿ ಇದೆ, ಒಂದು ಚಿಕ್ಕದೊಂದು ಮನೆ ಇದೆ ಅಷ್ಟೇ.
ಓಕೆ ಓಕೆ ಓಕೆ.
ಅದು ಬಿಟ್ಟರೆ ನಮ್ದೇನಿಲ್ಲ. ನಮ್ಮ ಅಪ್ಪನೇ ನನಗೆ ಆಸ್ತಿ ಅಷ್ಟೇ, ಅದನ್ನೊಂದು ಹೇಳ್ಬೋದು.
ನೀವು ಎಷ್ಟು ಜನ ಸರ್ ಮಕ್ಕಳು?
ಇಬ್ಬರು ಬ್ರದರ್, ಒಂದು ನಾನು ಒಬ್ಬ ಅಣ್ಣ ತಮ್ಮ ಇಬ್ಬರೇ ಮೇಡಮ್.
ಓಕೆ. ಸೊ ಫ್ಯಾಮಿಲಿ ಸಪೋರ್ಟು ಇರೋದ್ರಿಂದ ನೀವು ಇವಾಗ ಆರಾಮ್.
ಹಾಂ ಹೌದು ಮೇಡಮ್, ಎಲ್ಲ ಅಂದರೆ ಫ್ಯಾಮಿಲಿಯವರೇ ಸೇರಿಕೊಂಡೇ ಮಾಡ್ತಾ ಇರೋದು. ಕೆಲಸದವ್ರು ಇಟ್ಕೊಂಡ್ರೆ ಕಸ್ಟಮರಿಗೆ ರೆಸ್ಪಾನ್ಸ್ ಮಾಡೋದು ಇರೋದಿಲ್ಲ, ಕಸ್ಟಮರಿಗೆ ಜೋರು ಮಾತಾಡ್ಬೋದು, ಊಟ ಕೊಡೋದು ವಿಷಯದಲ್ಲಿ ಏನಾದರೂ ರಾಂಗ್ ಕೊಡ್ಬೋದು. ಸೊ ಅದು ನನಗೆ ಕಲ್ತು ಬಂದಿರೋದೊಂದು ಕಲಿತೆ, ನನಗೊಂದು ಬುದ್ಧಿ ಅದು.
ಹೌದು.
ನಾನು ಎಲ್ಲ ಎಷ್ಟೋ ಜನ ಕಡೆ ಎಲ್ಲ ಊಟ ಮಾಡಿದ್ದೀನಿ, ಫುಟ್ಪಾತಲ್ಲಿ, ಹೋಟ್ಲಲ್ಲೂ ಕೂಡ.
ಹ್ಮ್. ಹೌದು
ಸೊ ನಾವು ರೆಸ್ಪಾನ್ಸ್ ಮಾಡಿದ್ರೆ ಕಸ್ಟಮರ್ ನಮ್ಮನ್ನ ಹುಡುಕಿ ಬರ್ತಾರೆ, ನಾವು ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ಯಾರೂ ಬರೋದಿಲ್ಲ.
ಹೌದು ಹೌದು.
ಅದು ಮೇನ್ ಆಗಿ ಮೇಡಮ್. ಹಾಗಾಗಿ ನಾವೇ ನಡೆಸ್ತಾ ಇರೋದು.
Okay, super sir. ಯಾಕಂತಂದ್ರೆ ಕೆಲಸದವ್ರು ಇಲ್ಲದೆ ಮಾಡಬೇಕು ಅಂತಂದ್ರೆ ಅಷ್ಟು ಈಸಿ ಅಂತೂ ಇರಲ್ಲ.
ಹಾಂ
ಯಾಕಂದ್ರೆ ಲೋಟ ತೊಳೆಯೋದ್ರಿಂದ ಹಿಡಿದು ಅಡುಗೆ ಮಾಡಿ ಕ್ಯಾಶ್ ಇಸ್ಕೊಳ್ಳೋವರೆಗೂ.
ಹೌದು ಮೇಡಮ್. ಇವತ್ತು ಮೇಡಮ್ ನಾವು ಇಲ್ಲಿ ಮಾಡ್ತಿದ್ದೀವಿ ಇವಾಗ ವಿಜಯನಗರ ಫುಡ್ ಸ್ಟ್ರೀಟಲ್ಲಿ.
ಹ್ಮ್.
ನಾನು ಬೆಳಗ್ಗೆ ಒಂದು 5:30ಗೆ ಹೇಳ್ತೀನಿ. ನಮ್ಮ ವೈಫು ಪ್ರೆಗ್ನೆಂಟ್ ಇವಾಗ 6 ಮಂತು 7 ಮಂತು.
ಹೌದು. ಓಕೆ ಓಕೆ.
ನಮ್ಮ ತಂದೆ ನಾವು ಇಬ್ಬರೇ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್.
ಅವ್ರ ಕೈಯಲ್ಲಿ ಅಷ್ಟು ಆಗೋದಿಲ್ಲ ಕೆಲಸ. ನಾನೇ ಬೆಳಗ್ಗೆ ಒಂದು 5 ಗಂಟೆ ನಾನು ನನ್ನ ತಂದೆ ಹೇಳ್ತೀವಿ, ಎಲ್ಲ ಪ್ರಿಪೇರ್ ಮಾಡ್ತೀವಿ.
ಹೌದು.
ಇಲ್ಲಿ 11:30 12 ಗಂಟೆ ಇಲ್ಲಿ ಅಂಗಡಿ ತೊಗೊಂಬಂದು ಹಾಕ್ತೀವಿ. ರಾತ್ರಿ 1, 1:30 2 ಗಂಟೆ ಹೋಗಿ ರಿಟರ್ನ್ ಮನೆ ಹೋಗ್ತೀವಿ. 2 ಅವರ್ 3 ಅವರ್ ಅಷ್ಟೇ ಮಲಗೋದು.
ಓಕೆ
ನಾವೇ ಪಾತ್ರೆ ಎಲ್ಲ ನಾನೇ ವಾಶ್ ಮಾಡ್ತೀವಿ, ಅವ್ರ ಕೈಯಲ್ಲಿ ಏನು ಹೇಳೋದಿಲ್ಲ.
ಓಕೆ.
ಯಾಕೆಂದರೆ ನಾವು ಕಷ್ಟ ಏನಪ್ಪ ಅಂದರೆ ನಾವು ಕಷ್ಟದಲ್ಲಿ ಇಳಿದ ಮೇಲೆ ನಮಗೆ ಗೊತ್ತಾಗೋದು.
ಹೌದು, ಯಾಕೆಂದ್ರೆ ಹಿಂದಿನ ತಯಾರಿನೂ ತುಂಬಾ ಇದ್ದೇ ಇರುತ್ತೆ, ಇಲ್ಲಿ ಕಾಣಿಸೋದು ಮಾತ್ರ.
ಸೊ ಹಾಗಾಗಿ ನಾವೇ ಮಾಡ್ತಾ ಇರೋದು ಮೇಡಮ್. ಹೌದು ಮೇಡಮ್. ಅಂದರೆ ಇವಾಗ ಇಲ್ಲಿ ಆಗ್ಬಿಟ್ರೆ ಖಾಲಿ ಆಗಿಬಿಟ್ರೆ ಮನೆಗೆ ಹೋಗ್ಬಿಟ್ಟು ರಾತ್ರಿ ವಾಶ್ ಮಾಡ್ತೀವಿ, ಬೆಳಗ್ಗೆ ಬೇರೆ ತಿರ್ಗಾ ಪ್ರಿಪೇರ್ ಮಾಡಬೇಕು.
ಹೌದು
ಸುಮ್ಮನೆ ಹಂಗೆ ಪಾತ್ರೆ ಬಿಸಾಕ್ಬಿಟ್ರೆ ಅದು ಕೆಲಸ ಮಾಡುವಂಥದ್ದು ಒಂದು ಲಕ್ಷಣವೂ ಇರೋದಿಲ್ಲ.
ಹೌದು.
ಅದೇನೇ ಇದ್ರು ಬೆಳಗ್ಗೆನೇ ಪ್ರಿಪೇರ್ ಮಾಡೋಂಥ ನೀಟಾಗಿ ಕಾಣಿಸ್ಬೇಕು ಪಾತ್ರೆ. ಹಾಗಾಗಿ ರಾತ್ರಿನೇ ವಾಶ್ ಮಾಡ್ಕೊತೀನಿ ನಾನು.
ಸೊ ಕೊನೆಗೆ ನಿಮಗೆ ಬೆಂಗಳೂರು ಕೈ ಹಿಡ್ದಿದೆ.
ಹಾಂ ಮೇಡಮ್.
ಸೊ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸರ್ ನಾವು ಬದುಕಕ್ಕೆ?
ಮೇಡಮ್, ಎಜುಕೇಷನ್ ಇದರಲ್ಲಿ ಪಬ್ಲಿಸಿಟಿ ಇವಾಗ ತುಂಬ ಇದೆ. ಸೊ ನಮ್ಮದು ಎಲ್ಲ ಮೊಬೈಲ್ ಯೂಸ್ ಮಾಡೋದು ಜಾಸ್ತಿ ಆಗಿಬಿಟ್ಟಿದೆ.
ಹೌದು ಹೌದು
ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬರ್ ಎಲ್ಲ ನೋಡ್ತಾರೆ. ಇಲ್ಲಿ ನಾವು ಸಂಪಾದನೆ ಮಾಡ್ತೀವಿ ಅಂದಾಗ ನಮಗೆ ಓದಲೇಬೇಕು ಅಂತ ಏನು ಬೇಕಾಗಿಲ್ಲ, 4 ಅಕ್ಷರ ಅಷ್ಟೇ.
ಹೌದು
ದುಡ್ಡು ಮಾಡಬೇಕು ಅಂತ ಕೆಲವರು ಎಲ್ಲರ ತಲೆ ಇರುತ್ತೆ. ಓದಿರೋರಿಗೆ ಬುದ್ಧಿ ಕಮ್ಮಿ ಸ್ವಲ್ಪ, ಓದಿಲ್ದಿರೋರಿಗೆ ಬುದ್ಧಿ ಜಾಸ್ತಿ.
ಹೌದು.
ಅದೊಂದು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದು ಫ್ರೆಂಡ್ಸ್ ಆಗ್ಬೋದು ಅಥವಾ ಬೇರೆಯವ್ರಾಗ್ಬೋದು, ಓದಿರೋರಿಗೆ ಒಂದೇ ಕೆಲಸ, ಓದಿಲ್ದಿರೋರಿಗೆ ಸಾವಿರಾರು ಕೆಲಸ ಸಿಗುತ್ತೆ.
ಸಾವಿರ ಕೆಲಸ ಇದ್ದೇ ಇರುತ್ತೆ.
ಸೊ ಹಾಗಾಗಿ ಮೇಡಮ್,
ಸೊ ಸ್ವಂತ ನಾವು ದುಡಿದ್ರೆ, ಈ ಥರ ದುಡಿದ್ರೆ ಎಷ್ಟು ಖುಷಿ ಇದೆ, ಇಲ್ಲ ನೀವು ಇನ್ನೊಬ್ರು ಕೈ ಕೆಳಗೆ ದುಡಿತೀರಿ?
ಇನ್ನೊಬ್ರು ಕೈ ಕೆಳಗಡೆ ಕೆಲಸ ಮಾಡೋದಕ್ಕಿಂತ ಮೇಡಮ್ ಅಲ್ಲಿ ನಮಗೆ ಕಷ್ಟ ಗೊತ್ತಾಗತ್ತೆ, ಅವ್ರು ಕೊಡೋಂಥ ಟಾರ್ಚರ್ ಗೊತ್ತಾಗತ್ತೆ, ಒಂದು ಅನುಭವ ಗೊತ್ತಾಗತ್ತೆ, ಹಸುವಿನ ಬೆಲೆ ಗೊತ್ತಾಗತ್ತೆ. ನಾವೇ ನಮ್ಮ ಸ್ವಂತ ನಮ್ಮ ಕಾಲ ಮೇಲೆ ನಿಂತಾಗ ನನ್ನೊಂದು ಹೋಟ್ಲು, ನನ್ನ ಒಂದು ಕಸ್ಟಮರ್ ಅಂತ ಪ್ರೀತಿಯಿಂದ ಹೇಳ್ಬೋದು, ಪ್ರೀತಿಯಿಂದ ಊಟ ಕೊಡ್ಬೋದು, ನನ್ನ ಹೋಟ್ಲ್ ಅಂತ ನಾವು ಕೆಲಸ ಮಾಡ್ಬೋದು.
ಹೌದು.
ನಾವು ಮಾಡಿದ್ರೆ ನಾವು ಸಂಪಾದನೆ ಮಾಡ್ಬೋದು. ಅದೇ ಬೇರೆಯವ್ರ ಕೆಳಗಡೆ ಕೆಲಸ ಮಾಡಿದ್ರೆ ಬೇರೆಯವ್ರಿಗೆ ಸಂಪಾದನೆ ಮಾಡ್ಬೋದು.
ಓಕೆ ಸರ್, ನಿಮ್ಮಲ್ಲಿ ಏನೆಲ್ಲ ಸಿಗುತ್ತೆ, ಏನು price?
ಮೇಡಮ್, ನಮ್ಮ ಹತ್ರ Fish mills ಸಿಗುತ್ತೆ, chicken mills ಸಿಗುತ್ತೆ, ಪೆಪ್ಪರ್ ಚಿಕನ್ ಮಿಲ್ಸ್ ಸಿಗುತ್ತೆ, chapati mills ಸಿಗುತ್ತೆ, ಮುದ್ದೆ ರೈಸ್ ಸಿಗುತ್ತೆ, ಇಷ್ಟು ಸಿಗುತ್ತೆ ನಮ್ಮ ಹತ್ರ.
Okay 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 ಓಕೆ. ಫಿಶ್ ಮಿಲ್ಸಲ್ಲಿ ಏನೇನಿರುತ್ತೆ ಸರ್?
ಮೇಡಮ್, ಫಿಶ್ ಮಿಲ್ಸಲ್ಲಿ ಚಪಾತಿ ತಗೊಂಡ್ರೆ ಮುದ್ದೆ ಎಲ್ಲ ರೈಸ್ ಅನ್ಲಿಮಿಟೆಡ್ ಸಿಗುತ್ತೆ.
ಹ್ಞೂ. ಓಕೆ
ಯಾರೇ ಏನೇ ಐಟಮ್ ತಗೊಳ್ಳಿ, pepper chicken mills ತಗೊಳ್ಳಿ, ಚಿಕನ್ ಸಾಂಬಾರು ಮಿಲ್ಸ್ ತಗೊಳ್ಳಿ, ಅಥವಾ ಫಿಶ್ ಮಿಲ್ಸ್ ತಗೊಳ್ಳಿ, ಚಪಾತಿ ತಗೊಂಡ್ರೆ ಮುದ್ದೆ ರೈಸಲ್ಲಿ ಒಂದು ಚಾಯ್ಸ್ ಮಾಡ್ಕೋಬೇಕು ಅನ್ಲಿಮಿಟೆಡ್.
okay okay okay
so chapati ಬೇಡ ಅಂದರೆ ಮುದ್ದೆ ರೈಸ್ ಅನ್ಲಿಮಿಟೆಡ್ ಕಂಪಲ್ಸರಿ ಸಿಗುತ್ತೆ.
ಓಕೆ. ಪ್ರೈಸ್ ಏನು ಸರ್? ಯಾಕಂದರೆ ಇದಕ್ಕೂ ಮುಂಚೆ 99 ಇಂದ ನೀವು ಸ್ಟಾರ್ಟ್ ಮಾಡಿದ್ದೀರಾ ನೋಡಿದ್ದೀನಿ, ಬಟ್ ಇವಾಗ ಅಟ್ ಪ್ರೆಸೆಂಟ್ ಇವಾಗ 109 ಇದೆ.
ಮೇಡಮ್ ಪ್ರೈಸ್ ಓಕೆ, ಹೌದು ಹೌದು ಹೌದು
ಸೊ ಪ್ರೈಸ್ ಚೇಂಜ್ ಆಗಿದೆ ಹೆಂಗೆ?
ಮೇಡಮ್. ಇವಾಗ ಒಂದು 109 ಅಂದರೆ ನಾನೊಂದು 10 ರೂಪಾಯಿ ಜಾಸ್ತಿ ಮಾಡಿ ಇನ್ಕ್ಲೂಡಿಂಗ್ ಮಾಡಿದ್ದೀನಿ.
ಓಕೆ
ಏನಕ್ಕಪ್ಪ ಅಂದರೆ ನನಗೆ ಪ್ಲೇಟ್ ಎಲ್ಲ ಕಾಸ್ಟ್ ಜಾಸ್ತಿ ಆಗ್ತಾಯಿದೆ ಇವಾಗ.
ಓಕೆ
ಪ್ಲೇಟು ಮತ್ತು ರಾಗಿ ಹಿಡಿದು ತುಂಬ ನಮಗೆ ಸ್ವಲ್ಪ ಜಾಸ್ತಿ ಇದೆ ರೇಟು. ಸೊ ಹಾಗಾಗಿಂದ ನಾನು ಹೌಸಿಂಗ್ ಬೋರ್ಡ್ ಬ್ರಿಡ್ಜ್ ಮೇಲೇ ಕ್ಲೋಸ್ ಆಗೋಕ್ಕಿಂತ ಮುಂಚೆನೇ ಒಂದು ತಿಂಗಳು ರನ್ ಮಾಡಿದ್ದೆ ಅಲ್ಲೇ.
ಓಕೆ.
109ಲ್ಲೇ ರನ್ ಮಾಡಿದ್ದು, ಕಸ್ಟಮರ್ ಬರ್ತಾನೆ ಇದ್ರು, ಸ್ಟಾಪ್ ಏನು ಆಗ್ತಾ ಇರಲಿಲ್ಲ.
ಹ್ಞೂ. ಓಕೆ. ಹ್ಞೂ.
ಸೊ ಹಾಗಾಗಿ ಅದೇ ರೇಟ್ ಇಟ್ಟಿರೋದು ಮೇಡಮ್ ಇವಾಗ.
ಓಕೆ. ಟೈಮಿಂಗ್ಸ್ ಏನು ಸರ್ ನಿಮ್ಮದು?
ಟೈಮಿಂಗ್ಸ್ ಮೇಡಮ್ ರಾತ್ರಿ ಬೆಳಗ್ಗೆ 12ರಿಂದ ಬೆಳಗ್ಗೆ 12 ಗಂಟೆಯಿಂದ ರಾತ್ರಿ 11:45 ತನಕ ಇರುತ್ತೆ, ಕಂಟಿನ್ಯೂ ಇರುತ್ತೆ ಮೇಡಮ್.
ಹ್ಞೂ. ಕಂಟಿನ್ಯೂ ಇರ್ತೀರಾ? ಓಕೆ. ಅಟ್ ಪ್ರೆಸೆಂಟ್ ಇರೋ ಲೊಕೇಶನ್ ಏನು ನಿಮ್ಮ ಹುಡ್ಕೊಂಡು ಬರ್ಬೇಕು?
ಲೊಕೇಶನ್ ಮೇಡಮ್ ಇದು foodstreet, ವಿಜಯನಗರ foodstreet Canara bank ಇದೆ ಅಲ್ಲ, ಕೆನರಾ ಬ್ಯಾಂಕ್ ಸೈಡಲ್ಲೇ ಇರೋದು.
okay ಓಕೆ.
ಕಟ್ತಿದ್ದಾರೆ ಹೊಸದಾಗಿ, ಅದ್ರ ಪಕ್ಕದಲ್ಲೇ ಇರೋದು ನಾವು.
ಯಾಕಂದರೆ ಇಲ್ಲಿ ಫುಡ್ ಸ್ಟ್ರೀಟಲ್ಲಿ ತುಂಬ ಕಾಂಪಿಟೇಷನ್ ಇದ್ದೇ ಇರುತ್ತೆ ಸರ್.
ಹೌದು.
ಇದೇ ಪಕ್ಕ ಇದೇ ಲೈನಲ್ಲಿ ನಾನು ನೋಡ್ದಂಗೆ ಫಿಶ್ದು ಸುಮಾರಿದೆ ಅದು.
ಹಾಂ ಹಾಂ.
ಸೊ ನಿಮ್ಮಲ್ಲಿ ಏನಾದ್ರು ವಿಶೇಷತೆ, ಸ್ಪೆಷಾಲಿಟಿ ಏನಿದೆ?
ಫೆಸಿಲಿಟಿ ಏನಿಲ್ಲ ಮೇಡಮ್. ಈಗ ಕೆಲವೊಂದು ಜನ ಇದಾರಲ್ಲ, ಫ್ಯಾಮಿಲಿ ಇರ್ಬೋದು, ಸ್ಟೂಡೆಂಟ್ ಇರ್ಬೋದು, ಇಲ್ಲಾಂದರೆ ಕಪಲ್ಸ್ ಇರ್ಬೋದು. ಸೊ ನಮ್ಮ ಫಿಶ್ ಊಟ ತಿಂದರೆ, ಚಿಕನ್ ಊಟ ತಿಂದರೆ ನೆಕ್ಸ್ಟ್ ಅವ್ರು ಇನ್ನೂ ಬರೋಂಗೆ ನಾನು ಮಾಡ್ತೀನಿ.
ಹೌದು, ಕನ್ನಡದ ಕೈ ರುಚಿಗೆ ಹೋಗಿ ತಿನ್ಬೇಕು ಅನ್ನೋದು ಒಂದು ಏನಾದ್ರು ಇರ್ಬೇಕು.
ಹೌದು ಮೇಡಮ್, ಆ ಟೇಸ್ಟ್ ನಾವು ಕೊಡ್ತೀವಿ ಬರಬೇಕಂತ.
ಅದಕ್ಕೋಸ್ಕರ ನಾವು ಹೇಳಬಹುದು ಮೇಡಮ್.
ಓಕೆ, ಲೊಕೇಶನ್ ಹೇಳಿ sir, exact location, land mark ಹೇಳಿ ಹೇಳಿ.
Location ಮೇಡಮ್ ಲೊಕೇಶನ್ ಬಂದು ವಿಜಯನಗರ foodstreet, ಕೆನರಾ ಬ್ಯಾಂಕ್ ಕಟ್ತಿದ್ದಾರೆ, D6 ಅಂತ ತವಾ ಫ್ರೈ ಇದೆ, ಅದ್ರ ಪಕ್ಕದಲ್ಲೇ ನಮ್ಮದು ಸ್ಟಾರ್ಟ್ ಆಗಿರೋದು, ಅದೇ ನಮ್ಮ land mark.
ಹ್ಞೂ ಹ್ಞೂ okay okay, super sir. ಅಂದರೆ ನೀವು ಹಾಲಿಡೇ ಯಾವಾಗ ಮಾಡ್ತೀರಿ ನೀವು?
ಮೇಡಮ್ ಹಾಲಿಡೇ ಬಂದ್ಬಿಟ್ಟು ಸೋಮವಾರ ಮಾತ್ರ ರಜೆ ಇರುತ್ತೆ
ಕೊನೆಯದಾಗಿ ನಿಮ್ಮ ಥರನೇ ಎಷ್ಟೋ ಜನಕ್ಕೆ ಆಸೆ ಇರುತ್ತೆ ಬೆಂಗಳೂರಿಗೆ ಬರಬೇಕು, ಬದುಕಬೇಕು ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್? ಮುಂದೆ ಯಾರು ಈ ಥರ ಬರಬೇಕು ಅಂತ?
ಮೇಡಮ್. ಅಂಥವ್ರಿಗೆ ಏನಂದರೆ ಇವತ್ತು ತಳ್ಳೋ ಗಾಡೀಲಿ ಹೆಗ್ರೀಸ್ ಮಾರೋರು ಇದ್ದಾರೆ, ಟೀ ಮಾರೋರು ಇದ್ದಾರೆ, ಸಿಗರೆಟ್ ಮಾರೋರು ಇದ್ದಾರೆ.
ಹೌದು
ಅವರವ್ರ ಒಂದು ಕನಸು ನಾನು ಮಾಡಲೇಬೇಕು ಅಂತ ಅಂದ್ಕೊಳ್ಳೋದು. ಬಿಸ್ನೆಸ್ ಅನ್ನೋದು ಹೋಟ್ಲೆ ಅಂತ ಬೇಕಾಗಿಲ್ಲ, ಏನು ಬೇಕಾದರೂ ಮಾಡ್ಬೋದು.
ಹೌದು
ಸಂಪಾದನೆ ನಮ್ಮ ಜಾಬೇ ಬೇಕು ಅಂತ ಏನು ಬೇಕಾಗಿಲ್ಲ. ನೈಟ್ ಟೈಮ್ ಟೀ ಮಾರಿದ್ರು ಅವರು ಬಿಸ್ನೆಸ್ ಅನ್ನೋದೇ ಅನ್ಕೋತಾರೆ, ಅದು ಅದರಲ್ಲೂ ದುಡ್ಡು ಮಾಡ್ಬೋದು, ಯಾವ್ದು ಬೇಕಾದರೂ ಮಾಡ್ಬೋದು ಮೇಡಮ್.
ಹೌದು.
ಮಾಡಿದ್ರು ಕೂಡ success ಆಗೇ ಆಗುತ್ತೆ, ಸ್ವಲ್ಪ ದಿನ ಟೈಮ್ ಹಿಡಿಯುತ್ತೆ, ಹಾಗೆ ಆಗುತ್ತೆ ಮೇಡಮ್.
ಯಾಕಂದರೆ ಎಷ್ಟೋ ಜನ ಬೆಂಗಳೂರಿಗೆ ಬಂದು ಬದುಕೋರು ಇದ್ದಾರೆ, ಅಯ್ಯೋ ಬೇಡಪ್ಪ ನಮಗೆ ಬೆಂಗಳೂರು ಅಂತ ಹೋದವರು ಇದ್ದಾರೆ.
ಹೌದು ಮೇಡಮ್.
ಯಾಕಂದ್ರೆ ಅಷ್ಟು ಕಷ್ಟನ ಅವ್ರು ಫೇಸ್ ಮಾಡೋಕೆ ರೆಡಿ ಇರಲ್ಲ, ಅದಕ್ಕೆ ಕೇಳಿದ್ದು.
ಇಲ್ಲ ಅಂದರೆ ಮೇಡಮ್ ಅವರವರು ಮೈಂಡ್ ಅದೆಲ್ಲ ಧೈರ್ಯವಾಗಿ ನಾನು ಮಾಡಲೇಬೇಕು ಅಂತ ನಿಂತಾಗ ಅವರು ಹಾಗೆ ಆಗುತ್ತೆ.
ಹೌದು
ನನ್ನ ಕೈಯಲ್ಲಿ ಆಗಲ್ಲ ಅಂದಾಗ ಅವ್ನು ರಿಟರ್ನ್ ಹೋದ್ರೆ ಇನ್ನೂ ಜಾಸ್ತಿ ಕಷ್ಟಪಡ್ತಾರೆ.
ಹೌದು,
ಇದ್ದಾಗ್ಲೇನೆ ಕಷ್ಟದಲ್ಲೇ ನಾವು ಸರಿಯಾದರೆ ಅದು ಸುಖ ಟೈಮಲ್ಲಿ ನಮಗೆ ದೇವ್ರು ಒಳ್ಳೇದು ದಾರಿ ತೋರಿಸ್ತಾರೆ. ನಮ್ಗೆ ಕಷ್ಟ ಬಂತು ಅಂತ ನಮ್ಗೆ ಬಿಟ್ಟು ಹೋದ್ರೆ ಇನ್ನು ನಮಗೆ ಅದು ಇನ್ನೂ ಅದಕ್ಕಿಂತ ಇನ್ನೂ ಜಾಸ್ತಿ ಕಷ್ಟ ಬರುತ್ತೆ. ಸೊ ಹಾಗಾಗಿ ಮೇಡಮ್ ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ನಾವು ಏನಾದರೂ ಮಾಡ್ತೀವಿ ಅಂದಾಗ ಅಪ್ಪ ಅಮ್ಮ ಇದ್ದಾಗ, ತಂದೆ ತಾಯಿ ಇದ್ದಾಗ ಅದು ನಾವು ಅದೇನು ಕನಸಿರುತ್ತೆ ಅವ್ರು ಈಡೇರಿಸ್ಬೇಕು. ಅದು ನಾನು ಹೇಳ್ತೀನಿ. ಒಂದು ಮನೆ ಕಟ್ಟೋದಾಗ್ಬೋದು, ಒಂದು ಮದುವೆದಾಗ್ಬೋದು, ಒಂದು ಕನ್ಸು ಅನ್ನೋದು ಏನೋ ಇರ್ಬೋದು. ಅವ್ರು ಇರೋ ಟೈಮಲ್ಲೇ ನಾವು ಇದ್ದಾಗಲೇ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು.
ಎಸ್, ಹೌದು.
ನಾವು ಬಟ್ಟೆ ಹಾಕೊಳ್ಳೋಕ್ಕಿಂತ ಅಪ್ಪ ಅಮ್ಮನ ಚೆನ್ನಾಗಿ ನೋಡಬೇಕು. ಅದು ನನ್ನ ಉದ್ದೇಶ ಹೇಳಲಿಕ್ಕೆ ಇಷ್ಟಪಡ್ತೀನಿ madam. Thank you thank you thank you.
Thank you sir, thank you, ಒಳ್ಳೇದಾಗಲಿ, all the best. Sir ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ನಾಯಕ್ ಅಂತೇಳಿ.
ಓಕೆ, ಕನ್ನಡದ ಕೈ ರುಚಿಗೆ ಫಸ್ಟ್ ಟೈಮ್ ಬಂದಿರೋದಾ ಇಲ್ಲ ಬರ್ತಾ ಇರ್ತೀರ?
ಇಲ್ಲ, ಯೂಶಲಿ ಬರ್ತಾ ಇರ್ತೀವಿ.
ಹೌದಾ, ಹೇಗಿದೆ ಸರ್, ಏನು ಅನ್ನಿಸ್ತು?
ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಓಕೆ
ಎಸ್ಪೆಷಲಿ ಫಿಶ್ ಊಟ ಅಂತೂ ನೆಕ್ಸ್ಟ್ ಲೆವೆಲ್.
ಓಕೆ, ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಾ? ಪ್ರೈಸ್ ವೈಸ್ ಆಗಿರ್ಬೋದು?
Price wise okay, not bad. 109, quite affordable compare to others. So 109, 109ಗೆ getting full meals.
So ನಿಮಗೆ ಲೈಕ್ ಆಗೋದು ಸರ್ ಇಲ್ಲಿ?
ಸೊ ಆಯ್ತು, ಎರಡು ಟ್ರೈ ಮಾಡಿದ್ದೀನಿ. ಚಿಕನ್ ಟ್ರೈ ಮಾಡಿದ್ದೀನಿ, ಫಿಶ್ ಟ್ರೈ ಮಾಡಿದ್ದೀನಿ, ಪೆಪ್ಪರ್ ಟ್ರೈ ಮಾಡಿದ್ದೀನಿ.
ಓಕೆ,
ಸೊ ಅಮಾಂಗ್ ಮೂರಲ್ಲಿ ಫಿಶ್ ಊಟ ಓಕೆ. ಇಲ್ಲಿ ವಿಜಯನಗರದಲ್ಲಿ ಫುಡ್ ಸ್ಟ್ರೀಟ್ ಎಲ್ಲ ಕಂಪೇರ್ ಮಾಡಿದ್ರೆ ಸೊ ಓಕೆ, ಬೆಟರ್ ಅನಿಸ್ಬೋದು.
ಹ್ಞೂ ಓಕೆ,
ಫಿಶ್ ಎಲ್ಲ ಬೇರೆ ಕಡೆ ಕಂಪೇರ್ ಮಾಡಿದ್ರೆ somewhat better here.
ಹ್ಞೂ, thank you sir, thank you sir.
Thank you madam, thank you so much.
ನಾನು ಎಡಿಟ್ ಮಾಡಿ.